ಯಾರು ಯಾರು ಹೇಳ ನೀನ? ಏನಾಯ್ತು? ಯಾರು ಸತ್ರೇನ? ಹಾ, ಯಾರು ಏನ ಅಂದ್ರು? ಯಾಕಾಗತ್ತೆ ಅಣ್ಣ? ಹೊಡೆದ್ರೇನ ಯಾರು? ಯಾರು ಹೊಡಿಲಿಲ್ಲ? ಏನಾರು ರೊಕ್ಕ ಗಿಕ್ಕ ಕಳ್ಕೊಂಡೇನ? ಬಾ ಮಾತಾಡಂ ಬಾ, ಚಪ್ಪಲ್ ಹಾಕೋ. ಯಾಕೆ ಚಪ್ಪಲ್ ನೋಡಿಲ್ಲ ತೀರಾ ಅಷ್ಟೊಳಗ ಯಾಕಾಗತ್ತೆ ಅಣ್ಣ? ಅಪ್ಪ ಏನೋ ತಿರ್ಕೊಂಡೇನು? ಅಮ್ಮ ಹೇಳ್ತಿ ಯಾರ ಏನ ಅಂದ್ರೇನ? ರೊಕ್ಕ ಗಿಕ್ಕ ಕಳ್ಕೊಂಡಿ ಮತ್ತೆ ಯಾಕೆ ಅಳಾಕತ್ತಿ ದೋಸ್ತ? ಏನಾಯ್ತು? ಮುಲಾದಿ ಗಿಲಾದಿ ಆಗಿದೇನು? ಅಷ್ಟೂ ಆಗಿಲ್ಲ. ಮತ್ತೇನಾರ ಆಗಿದೆ ಹೇಳು. ಅಲ್ಲ ಅಣ್ಣ, ಸಾಲ ಗಿಲ ಏನಾರ ಮಾಡಿ ಏನ? ಯಾಕೆ ಅಣ್ಣ ಈ ಪುರಿ? ಏ ಏನಾಗಿದೆ ಹೇಳಾರ ಹೇಳ. ಸಾಯುದು ಯಾಕೆ ಹೇಳ? ಏನಾಗಿದೆ ಸಾಯುವಂತ ಹೇಳು, ಏನಾಗಿದೆ ಅಣ್ಣ? ಅಳಕ್ ಹೋಗ್ಬೇಡ ಅಣ್ಣ, ಏನಾಗಿದೆ ಹೇಳು. ಯಾಕೆ ಅಣ್ಣ ಏನಾಗಿದೆ ಹೇಳು. ನನ್ನ ಜೊತೆ ಹೇಳಲ್ಲ ಅಣ್ಣ, ಏನಾಗಿದೆ ಹೇಳು. ಹಾಂ.
ನನ್ನ ಕಡೆ ರೊಕ್ಕ ಇರಲಿಲ್ಲ.
ಹ್ಞೂ.
ಮಧ್ಯಾಹ್ನ ಮಧ್ಯಾಹ್ನ ಮಂಜನ್ ಕಡೆ 50, ಸಂಜೆ ಕಡೆ 40,
ಹ್ಞೂ. ಹ್ಞೂ, 90.
ಸುರೇಶನ್ ಕಡೆ 20 ರೂಪಾಯಿ ಫೋನ್ ಪೇ ಮಾಡಿಸು, 110 ರೂಪಾಯಿ ಹೊಡ್ಕೊಂಡು ಬಾರಿಗೆ ಹೋಗಿದೆ.
ಹ್ಞೂ. ಬಾರ್ದವ ಏನಾರ ಅಂದೇನ?
ಇಲ್ಲ, ಹೊಟ್ಟೆ ಪ್ಯಾಕೆಟ್ ತಗೋದೆ
ಹ್ಞೂ. ಹ್ಞೂ.
ಅಂದ್ರೆ ಹೊಟ್ಟೆ ಪ್ಯಾಕೆಟ್ ಅದಾವ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾ.
ಅಲ್ಲೋ, ಒಂದು ಹೊಟ್ಟೆ ಪ್ಯಾಕೆಟ್ ಸಲ ಹಿಂಗೆ ಹೇಳೋದ ತೀರಾ? ಅಲ್ಲೋ, 100 ರೂಪಾಯಿ ಕೊಟ್ರೆ ಇನ್ನೊಂದು ಸಿಗ್ತದ, ತೀರಾ ಇಷ್ಟು ಕೊಡ್ತೀನಿ ಬಾ, ಸ್ವಲ್ಪ ಇದು ಆಗಿದೆ.
ಹೊಟ್ಟೆ ಪ್ಯಾಕೆಟ್
ಅಲ್ಲೋ, ತೀರಾ ಇಷ್ಟು ಹೇಳೋದ? ನಾ ಯಾರು ಸತ್ತ ಏನ?
ಇಲ್ಲ, ಎಲ್ಲ ಬಿದ್ದಲ್ಲ ಅದು.
ಇಲ್ಲಿ ಕೊಡ್ಕೊಂಡಿ?
ಎಲ್ಲಿ ಬಿದ್ದದ ಗೊತ್ತಿಲ್ಲ ನನಗೆ. ಇದೆಲ್ಲ ನೋಡ್ರಿ ಅನ್ರಿ, ಯಾರಾಗಿಲ್ರಿ ಮನ್ಯಾಗ ನೋಡಿರಲ್ರಿ?
ಇಂಥವು ನೋಡಿಲ್ರಿ ನಾವು. ಅಲ್ಲಿ ಸಿಗ್ತಾವಲ್ರಿ ದಾರ್ಯಾಗ, ಹೋಲ್ಸೇಲ್ ಕಡೆ ಸಿಗ್ತಾವ್ರಿ, ಹೋಲ್ಸೇಲ್ದಾಗ.
ಇಲ್ರಿ, ನಾ ಬರಾಕ್ ಸಿಗ್ತಾರೆ ಬರಾಕಿ ನಂದೇ ಒಂದು ಕಳ್ಕೊಂಡಿನಿ, ದಾರಾಗಿಲ್ರಿ ಸಿಗ್ತೇನ್ರಿ.
ಇಲ್ಲಿ ದಾರ್ಯಾಗ ಸಿಕ್ಕಿಲ್ರಿ.
ಅವ್ರೇ ಹೆಂಗ್ ಗೊತ್ತಿರ್ತದ ನೀ ಕೊಳ್ಕೊಂಡಿ?
ನೀವು ಕಳ್ಕೊಂಡಿರಿ ಸ್ವಲ್ಪ ನೋಡ್ಕೋತ ನೋಡ್ಬೇಕ್ರಿ.
ಬಾ, ಹುಡುಕ್ಯಾಡ ಇಲ್ಲೇ ಸಿಕ್ಕಿರ್.
ಅಣ್ಣ,
ಏ ಇಲ್ಲ,
ಛೋಟಿ ಪಾಕಿಟ ಅಲ್ಲೇ ಸಿಕ್ತು.
ಸ್ವಲ್ಪ ಸೈಡ್ ಹಾಯಿಸ್ಕೊಂಡು ಹೋಗಿದ್ರೆ
ಉಳಿತಿತ್ತಲ್ಲ ಅಣ್ಣ.
ಎಲ್ಲರ ಕಡೆ 50 40 20 ಗೊಳೆ ಮಾಡಿ ತಂದಿದೆ. ಟೈಮ್ ಎಷ್ಟು ಸುಮಾರು ಇರಬಾರ್ದಿಲ್ಲ.
ಹೋಗ್ಯದ ಬಿಡು, ಎಲ್ಲ ಖಾಲಿ ಆಗ್ಯದ ಬಿಡು.
ಇಷ್ಟು ಟೈಮ್ ಸುಮಾರು.
ಹುಷಾರ್. ವೈನಾರ, ವೈನಿ ಅವ್ರ ಬರ್ರಿ ಹೊರಗೆ. ಏನಿಲ್ರಿ, ಊಟ ಮಾಡಿಲ್ಲ ಏನ್ರಿ ಮುಂಜಾನೆ?
ಅಮ್ಮ ನಾಷ್ಟ ಮಾಡೇ ಹೋಗ್ಯಾರಲ್ರಿ.
ಮಾಸ್ಟರ್ ಸ್ವಲ್ಪ ಚಕ್ರ ಬರತ್ತದಂದ್ರು, ಅದಕ್ಕೆ ಕರ್ಕೊಂಬಂದೆ ಈ ಕಡೆ.
ಯಾಕ್ರಿ, ಏನಾತ್ ನಿಮಗ?
ದೋಸ್ತ,
ಛೀ, ಏನಿಲ್ಲ,
ಯಾಕ್ರಿ ಇಷ್ಟ್ಯಾಕ್ ಬೇಜಾರಾಗ್ಯಾರ ಇವ್ರ?
ಸ್ವಲ್ಪ ಚಕ್ರ ಒಂದು ಬಿದ್ರ ಅಲ್ಲೇ ಬರುವಾಗ.
ನಾ ಸ್ವಲ್ಪ ಟೆನ್ಷನ್ ಆಗಿದೆ, ನಂಗೆ ಡಿಸ್ಟರ್ಬ್ ಮಾಡಬೇಡ, ನಂಗೆ ಡಿಸ್ಟರ್ಬ್ ಮಾಡಬೇಡ.
ಅಲ್ಲ, ಅಂಥದ್ದೇನಾತ್ ನಿಮಗ?
ಅದು ಸ್ವಲ್ಪ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಜಾಸ್ತಿ ತಲೆ ಕೆಡ್ಸ್ಕೊಂಡಾರ. ಏನಾಗಲ್ಲ ಹೇಳ್ರಿ, ಏನಾಗಲ್ಲ.
ರೀ ಏನಾತು? ಯಾಕೆ ಹಿಂಗಾಗ್ಯಾರ ಹೇಳ್ರಿ.
ನನ್ನ ಮೈಂಡ್ ಡಿಸ್ಟರ್ಬ್ ಆಗಿದೆ ಸ್ವಲ್ಪ, ಸುಮ್ಮನೆ.
ರೀ ಏನಾಗೈತ್ರಿ?
ಅದೇ ಆಗಲೇ ಹೇಳ್ದಲ್ರಿ, ಬಿಸ್ನೆಸ್ ಬಗ್ಗೆ ಸ್ವಲ್ಪ ಲಾಸ್ ಆಗ್ಯದಂತ್ರಿ, ಅದೇ ಸ್ವಲ್ಪ ಟೆನ್ಷನ್ದಾಗ ಅದಾರ. ಅದು ಬಿಡ್ರಿ.
ಅದೇನು ಬಿಸ್ನೆಸ್ ಏನ? ಒಂದ್ ವಾರದಿಂದ ಸಕ್ರಿ ಡಬ್ಬ ಒಂದ್ 500 ರೂಪಾಯಿ ತಕೊಂಡಿರ್ ಹೋದಲ್ ನೀವು?
ಯಾರು ಕೊಟ್ಟಿದ್ರಿ ನಿನಗೆ? ಮ್ಯಾಗಿನ ತೊಗೊಂಡ್ರೆ ರೊಕ್ಕ ಅವು. ಮನೆಗೇನು ಬಿಸ್ನೆಸ್ ಲಾಸ್ ಅನ್ನೋ ತಗೊಂಡಾಗ ಏನಾರ ಮಾಡಿರ್ತೀನಿ 500 ರೂಪಾಯಿ.
ದೋಸ್ತ ಕಂಟ್ರೋಲ್, ಮೊದಲೇ BP.
ಒಂದ್ ವಾರದಿಂದ ಈಗ ಹೇಳಾಕತ್ತಾಳ, ಅವತ್ತಿ ಕೇಳ್ಬೇಕಿಲ್ಲ, ಕೊಡ್ತಿದ್ದೆ ಒಳ್ಳ.
ಇವತ್ ನೋಡೆ ನಾನು ಅವತ್ತ ನೋಡ್ತೀನಿ, ನೋಡಿದ್ರ ನಾ ಅವತ್ತ ಕೇಳ್ತಿದ್ ನಿಮ್ಮನ್ನ.
ನೀನೇ
ನಾ ಏನ್ ಹೇಳತ್ತೀನಿ ಸುಮ್ಮನೆ ನಾನು ತಲೆ ತಿನ್ಬೇಡ, ಮೊದ್ಲೇ ನಮ್ಗೆ ಸುಮ್ಮನೆ ಲಾಸ್. ಹೇಳೋದಿಲ್ಲ ನನ್ನ ಕಷ್ಟ ಈಗೇನು ಗೊತ್ತಾಗಲ್ಲ, ಗಂಡ್ಮಕ್ಳ ಕಷ್ಟ ಈಗೇನು ಗೊತ್ತಾಗಲ್ಲ.
ಒಯ್ನಾರ ಗೊತ್ತಾಗಲ್ಲ. ಹೋರ್ ಅಡ್ಗೆ ಮಾಡೋರು ಒಯ್ನಾರ.
ಹೋಗು ಹೋಗು,
ಹೋರ್ ಹೋರ್ ಸ್ವಲ್ಪ ಶೀಟ್ ಅದಾರ ಹೋರು.
ಸುಮ್ಮನೆ ಟೆನ್ಷನ್ ಕೊಡ್ತಾವ.
ಇರ್ಲಿ ಹೇಳ ಮತ್ತೆ 500 ರೂಪಾಯಿ
ನಮ್ಮ ನೂರ ಟೆನ್ಷನ್ ಇರ್ತಾವ, ಕೈ ಬಂತು ಬಾಯಿ ಬರ್ಲತ್ ನಾವು ಟೆನ್ಷನ್ ಆಗಿರ್ತೀವಿ.
ವಾಪಸ್ ತಂದಿಡ್ಬೇಕಿಲ್ಲ ಇಲ್ಲ 500 ರೂಪಾಯಿ ಯಾಕೋ?
ಓ
ಅಲ್ಲೋ ಯಾಕ?
ಅದ 100 ರೂಪಾಯಿದಾಗ ಹೋಗು ಹೇಳು ನಡಿ.
ಇಲ್ಲ ಇಲ್ಲ ಯಾಕೋ 100 ರೂಪಾಯಿ ಸಲ ನಮ್ಮ ದೋಸ್ತಿ ಹೇಳೈತೆ ಎನ್ನೆ
thanks thank you, ನಮಸ್ಕಾರ. ಹೋಗು. ಇಲ್ಲ ದೋಸ್ತ ಹೇಳತ್ತಿಲ್ಲ, ಹೋಗು, ನಾ ಟೆನ್ಷನ್ ಅದೇ ಹೋಗು,
ಆಯ್ತ ನೀ ಅದಕ್ಕಾರ ಬಾಯ ಇನ್ನೊಂದ್ಸಲ ಗೊತ್ತಾಯ್ತು ನೋಡು.
ನಾ ಟೆನ್ಷನ್ ಅದೇನು ಹೋಗು, ನಾ
ದೋಸ್ತಿ ಒಳಗೆ ದೋಖ ಮಾಡ್ದೆ.
ಟೆನ್ಷನ್ ಅದೇನು ಹೋಗು.
ಬೇಸರದ ರಾಟೆಯು ಎದೆಯಲ್ಲಿ ತಿರುಗಿ.
ಯಾರ ನಿಂತಾರಲ್ಲ ಇಲ್ಲಿ? ಬರ್ರಿ ತಗರಿ. ಏ ಯಾಕ ಫಸ್ಟ್ ನಾ ಬಂದಿನಿ?
ಫಸ್ಟ್ ನಾವ್ ಬಂದಿವಿ.
ಆ ಫಸ್ಟ್ ನೀವು ಬಂದಿರ?
ಅಪ್ಪ
ಏ ಕೈ ಬಿಡ. ಏ ಸರ್, ಏ ನಮ್ ಕಡೆ ನಮ್ ಕಡೆ
ಹತ್ರಿ ಹತ್ರಿ, ನಮ್ ಕಡೆ ಹತ್ರಿ, ನಮ್ ಕಡೆ ನಮ್ ಕಡೆ.
ನಾನು ಗಾಡಿ ಮೇಲೆ ಹಾಕ್ಬೇಕ್ರಿ ನೀವು.
ಸರಿ ಸರಿ,
ಏ ಸರ್ ಸರಿ ಸರಿ. ಏ ಇಲ್ಲ, ಏ ಗಾಡಿ ಇಲ್ಲ ಕೊಡಲ್ಲ ಸರಿ.
ಕಡಿಮೆ ಬಾರ, ನಮ್ ಕಡೆ ಬಾ.
ಫಸ್ಟ್ ಕೈ ನಾ ಹೊಡ್ದೀನಿ. ಸರಿ ಸರಿ ಮೇಡಮ್ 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 ಮೇಡಮ್, ನಿಮ್ಮ ಮನೆ ಬಾಗಿಲಿಗೆ ಹೋಗಿ ಬಿಡ್ತೀನಿ ಬರ್ರಿ. ಏನ ಮೇಡಮ್
ಬರ್ರಿ, ಮನೆ ಒಳಗ ಬಿಡ್ತೀನಿ ಬರ್ರಿ, ಮನೆ ಒಳಗ ಬಿಡ್ತೀನಿ ಬರ್ರಿ, ಮನಿ ತನ ಬಿಡ್ತೀನಿ ಬರ್ರಿ, ಮನಿ ಒಳಗ ಬರ್ರಿ ಮೇಡಮರ.
ನಿಮ್ಮ ಮನೆ ಬಾಗಿಲಿಗೆ ಬಿಡ್ತೀನಿ ರೀ.
ನಿಮ್ ಗಾಡಿನ ಬಿಡ, ಇವನ್ ಗಾಡಿ ಬಿಡ, ನಡ್ಕೋತಕ್ಕಿನ ಹೋಗೋಣ.
ಓ ಮೇಡಮ್ ಓ ಮೇಡಮ್ ಮೇಡಮ್ ಓ ಮೇಡಮ್ ನಮ್ ಕಡೆ ಬರ್ರಿ, ನಮ್ ಕಡೆ ಬರ್ರಿ.
ಮೇಡಮರ ನಮ್ ಗಾಡಿ ಹತ್ರಿ ಬರ್ರಿ, ಮನಿ ಬಾಗಿಲು
ಅವ್ರು ಬಿಡ್ರಿ, ತಲೆ ಕೆಡ್ಸ ಬಿಡ್ರಿ. ನಿಮ್ ಮನೆ ಬಾಗಿಲಿ ಬಿಟ್ಟು ಕೇಸಿಂದ ಚಾ ಕುಡಿಸಿ ಬರ್ತೀನಿ ಬರ್ರಿ ಮೇಡಮ್. ಅವ್ರ ತಲೆ ಹಾಕೊಂಡ್ ಸರಿ ನೋಡ್ರಿ ಮುಂದ್ ಸರಿ ಕುಂದ್ರಿ.
ಸರಿ ಸರಿ ಸರಿ.
ಐ ಹೋಗ ಹಾಬ್ರಿ ಮೇಡಮ್.
ಬರ್ರಿ. ಏಯ್ ಕೈ ಬಿಡು ಅಲ್ಲೇ, ನಮ್ ಗಾಡಿ ಹತ್ತಿರಿಲ್ಲ. ಸರಿ ಕೈ ಬಿಡ, ಕೈ ನಡಿ ಮೇಡಮ್.
ಮೇಡಮ್
ಬಿಟ್ಟು ಆ ಗಾಡಿ ಹತ್ತಿರ ಅಲ್ರಿ ಮೇಡಮ್.
ಇಲ್ರಿ,
ಏ ಏ ಯಾಕ ಮೇಡಮ್, ನಿಮ್ಮ ಹೆಸರು ಏನ್ರಿ ಮೇಡಮ್?
ನನ್ನ ಹೆಸರು ಅರುಂಧತಿ.
ಅರುಂಧತಿ ಯಾರು? ಸ್ವೀಟ್ ನೇಮ್ ಅರುಂಧತಿ ಅಂತ,
ಅರುಣ್ರ?
ಅರುಂಧತಿ.
ಅರುಂಧತಿ.
ಹೌದ್ರಾ?
ನಡಿ ಮೇಡಮ್.
ನೀವ್ ಹಿಂಗೆ ಬ್ರೇಕ್ ಹಾಕತ್ತೀರಿ ರೋಡ್ ಹಂಪೆ ಇಲ್ಲ.
ನಮ್ಮ ಹುಡುಗ ಸ್ವಲ್ಪ ಚಟ ಐತ್ರಿ.
ಅಲ್ರಿ ಹಂಪ್ ಅದು ಬರ್ತಾವಲ್ರಿ.
ಏ ಯಾಕೋ
ಏ ಸೋಮ ಅಲ್ಲೇ ರೋಡ್ ಹಂಪ್ ಭಾಳ ಅದಾವ.
ರೋಡ ಬಾ ಅದ ನೋಡ್ರಿ ಇಲ್ಲಿ.
ರೋಡ್ ಬೇಕೇ ಇಲ್ಲ.
ನಡಿ ಏನ್ ಆಗಲ್ರಿ, ಎಲ್ಲ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಇಲ್ಲ ರೀ, ಇಲ್ಲ ಏನ್.
ಹೇ ಇಲ್ಲಿ ಸ್ವಲ್ಪ ಕೆಲಸ ಹೇಳಿರಿ, ಬರ್ರಿ ಫಸ್ಟ್.
ಇಲ್ಲ ನಿಲ್ಸಿದ್ರಿ, ಇಲ್ಲ ನಿಲ್ಸಿದ್ರಿ. ಎದಕ್ಕೆ ಇಲ್ಲ? ಇದೇ ಇಲ್ರಿ. ಓ ಇಲ್ಲ ನಿಲ್ಸಿದ್ರಿ. ಓ ಇಲ್ಲ ನಿಲ್ಸಿದ್ರಿ.
ಬರ್ರಿ ಬರ್ರಿ.
ಯಾಕೆ ಕೊಟ್ರಿ ನೀವು?
ಏ ಇಲ್ಲಿ ಸ್ವಲ್ಪ 2 ಮಿನಿಟ್ ವಿಶ್ರಾಂತಿ ಮಾಡೋಣ ಬರ್ರಿ.
ಏನ್ ನನ್ನ ಮನೆಗೆ ಬಿಡ್ರಿ.
ನಾ ಮನೆ ಬರ್ರಿ.
ಓ ನಮ್ಮ ಮನೆಗೆ ಬಿಡ್ರಿ.
ರೀ. ನನ್ನ ಕೂದಲು ಭಾಳ ಉದ್ದ ಬಂದಾವ, ನಾ ಹೇರ್ ಕಟ್ ಮಾಡಿಸ್ಬೇಕಂತ ಮಾಡೇನಿ ರೀ.
ಮಾಡಿಸು,
ಮತ್ತು ನಿಮಗೆ ಶಾರ್ಟ್ ಹೇರ್ಸ್ ಇಷ್ಟ ಇಲ್ಲಲ್ಲ,
ಮಾಡಿಸ್ಬೇಡ,
ಆದ್ರೆ ಈಗ ಮತ್ತು ಶಾರ್ಟ್ ಹೇರೇ ಟ್ರೆಂಡಿಂಗ್ ಐತ್ರಿ.
ಮಾಡಿಸು,
ಆದ್ರೆ ನಾ ಚಂದ ಕಾಣ್ಬೇಕಲ್ರಿ ಶಾರ್ಟ್ ಹೇರ್ ಒಳಗೆ.
ಮಾಡಿಸ್ಬೇಡ,
ನಾ ವಿಚಾರ ಮಾಡತ್ತೀನಿ, ನಾನು ಶಾರ್ಟ್ ಹೇರ್ ಮಾಡಿಸ್ಬಿಡ್ತೇನೆ ರೀ.
ಮಾಡಿಸು,
ಆದ್ರೆ ಬೆಳ್ಯಾಕ ಮತ್ತೆ 2 ವರ್ಷ ರೀ.
ಮಾಡಿಸ್ಬೇಡ,
ನಮ್ಮ ಪಕ್ಕದ ಮನೆ ಆಂಟಿ ಶಾರ್ಟ್ ಹೇರ್ ಮಾಡ್ಸಾಳ್ರಿ.
ಮಾಡಿಸು,
ಆದ್ರೆ ಆಕೆ ಆಂಟಿ ಅದಾಳ, ನಾ ಏನೋ ಹುಡುಗಿ ಅದೇನಿ.
ಮಾಡಿಸ್ಬೇಡ.
ಆಗಿದ್ದಲ್ರಿ, ನಾ ಶಾರ್ಟ್ ಹೇರ್ ಮಾಡ್ಸೇ ಬಿಡ್ತೇನೆ. ಆದ್ರ
ಏ ಮಾಡ್ಸಂಗಿದ್ರೆ ಮಾಡ್ಸಿಲಿಕ್ಕೆ ಬಿಡು, ಎದಕ್ಕೆ ಹೋಗ್ಬಾರ್ದು? ಒಂದ್ ಕಡೆ ನಿಂದ್ರು, ಮಾಡಿಸ್ತೀನಿ ಇಲ್ಲ ಮಾಡಿಸ್ತೀನಿ ಇಲ್ಲ ಮಾಡಿಸ್ತೀನಿ. ನನ್ನ ತಲೆ ಹಾಕ್ತೀನಿ ಸುಮ್ ಸುಮ್ಮನೆ ಮೊದಲೇ ಟೆನ್ಷನ್ ಆಗತ್ತೀನ. ಈ ಕಡೆ ಮಾಡಿಸಿ ಇಟ್ಟು ಕೂದ್ಲಾಕ ಒಂದ್ ಕೇಸಿ ಕೊತ್ತಂಬರಿ ಸುಡು ಸುಮ್ಮ ಮತ್ತೆ ನಾಟಕ ಮಾಡ್ತಾಳೆ. ತಲೆ ನೋಡು ಕೊತ್ತಂಬರಿ ಸೂಡಾಗ್ಯದ. ನನಗೆ ಹೇಳ್ತಾಳೆ ಕಟಿಂಗ್ ಮಾಡಿಸ್ತೀನಿ ಬೇಡ, ಮಾಡಿಸ್ತೀನಿ ಬೇಡ, ಮಾಡಿಸ್ತೀನಿ ಬೇಡ, ಸುಮ್ಮನೆ ತಲೆ ತಿಂತಾಳೆ. ನಿಲ್ಲಪ್ಪ,
ತೋರ್
ನಿನ್ನ ಅವ್ನು ಮೈ ಮೇಲೆ ನೀರು ಚೆಲ್ತೆ, ಮೈ ಮೇಲೆ ನೀರು ಚೆಲ್ತೆ, ಮೈ ಮೇಲೆ ನೀರು ಚೆಲ್ತೆ. ನೋಡಿ ನನಗೆ ಹೊಡಿತ, ನಾನು ನಿಂತು ಬಿಡ ಹೊಡ್ಯಾಕತ್ತ, ನಾನೇ ಹೊಡ್ಯಾಕತ್ತ, ನನಗೆ ಯಾರು ಹೊಡ್ಯಾಕ? ನಾವೆಲ್ಲ ಹೊಡ್ತೆ, ನೀ ಹೊಡ್ಯ, ನೀ ಹೊಡಿದ್ದೆ.
ನನ್ನ ಯಾಕೆ ಹೊಡಾತ್ರಿ ನೀವು?
ಏ ನನಗೆ ಹೇಳ್ತೇನೆ ಸಾಕು. ನಾನು ಲಾಂಗ್ ತಗೋತೀನಿ, ಲಾಂಗ್ ತಗೋತೀನಿ, ಲಾಂಗ್ ಲೋ ಲಾಂಗ್ ನನಗೆ ಯಾಕೆ? ಹೆಂಗಾರೇನಿ ಬೀಳ್ತಾರ ನೀನು.
ಅಪ್ಪ ಬಾಪ್ಪ, ಒಳಗ್ ಬಾ. ಹಾ ಆರಾಮದೆ ನೋಡಪ್ಪ, ನೀ ಆರಾಮದ್ಯಾ?
ಆರಾಮ ಯಾವ
ನಮಸ್ಕಾರ ಮಾಮ, ಬರ್ರಿ, ಆರಾಮದ್ರಲ್ರಿ?
ಯಾಕ್ರಿ ಹೇಳಿದ್ರು ಆರಾಮ?
ಆರಾಮ್ ನೋಡ್ರಿ, ಬರ್ರಿ
ಬಾಪ್ಪ ಕುಂದ್ರ
ಕುಂದ್ರಿ, ನೆಲ ಮ್ಯಾಗ ಕುಂದ್ರಿ ಮಾಮ, ನೆಲ ಮ್ಯಾಗ.
ಯಾಕ
ಸರ್ ಇಲ್ರಿ, ಮ್ಯಾಗ ಕುಂದ್ರಿ ಸ್ವಲ್ಪ.
ಹಿಂಗ್ಯಾಕ ಒಲೆ?
ಇಲ್ರಿ ಮಿಸ್ ಆಯ್ತು, ಕುಂದ್ರಿ.
ಕುಂದ್ರಪ್ಪ, ನೀರ್ ತರ್ತೇನೆ ತಡಿ ನಾನು.
ಏ ಏನು ಹುಡ್ಕ್ಯಾಡಕತ್ತಿ ಬಿಡು ಮಾಮಂದು ಬಿಡು.
ನಂದೇನು ಹುಡುಕ್ಯಾಡ್ಬೇಕಲ್ಲೇ ಅದು?
ಅಲ್ಲಿ ಲುಂಗಿ ಹುಡುಕ್ಯಾಡಕತ್ ನೋಡ್ರಿ ಹಳೆ ಮೇಲೆ ಅಲ್ಲಿ. ಬಿಡು ಬಿಡು, ಏನಿಲ್ಲ ಬಿಡು, ಮಾಮಂದೆಲ್ಲ ಬರ್ತದ ಬಿಡು.
ಏ ಹೋಗು ಹೋಗು.
ಹ್ಞೂ
ಹೋಗು.
ತೋಪ ನೀರ್ ಕುಡಿ.
ಬಿಡ.
ಆರಾಮದಿಲ್ಲವ?
ಆರಾಮದೆ ನೋಡಪ್ಪ, ನೀ ಆರಾಮದಿಲ್ಲ?
ನಾವು ಆರಾಮದೇವ. ಯಾಕೆ ಕಳೆದವ್ರು ಮಾರಿಂಗ್ ಯಾಕೆ ಮಾಡಿ?
ಏನು ಬಿಸಿಲು ಮಾಮ, ಬಿಸಿಲು. ಏನು
ಬಿಸಿಲಿನ ಸಂಬಂಧ?
ಏನು ಹುಡ್ಕ್ಯಾಡಕತ್ತಿ ನೋಡು ಮಾಮ ನಿಂದದು.
ಬರಾಗ ಬಿಸ್ಕಿಟ್ ತೊಗೊಂಬರ್ಬೇಕಾಗಿತ್ತು, ಮರ್ತೀನಿ. ಅದಕ್ಕೆ ಮಾಡಾಕತ್ತಂಗದ.
ಇಲ್ಲ, ಬೇರೆ ಏನೋ ಹುಡ್ಕ್ಯಾಡಕತ್ತ ಅನ್ಸತ್ತ ನನಗೆ.
ಬಿಸ್ಕಿಟ್ ಅಪ್ಪ ನೋಡಲಿಗ. ಆರಾಮದಿರಲ್ಲ ಇಬ್ರು?
ಆರಾಮದೇವಪ್ಪ ನಾವು.
ಬಿಡೋ ಬಿಡೋ, ಬಾ ಹೋಲ್ ಬಾ, ಏನಿಲ್ಲ ಬಾ ಮಮ್ಮಂದ್ ಬಾ ಅಲ್ಲಿ.
ಅವನ ಕಡೆನೂ ಹೋಗ್ಲಿ.
ನಾಯಿ ಹುಟ್ಟ್ಯದ ಪಕ್ಕ ಇದು ನನಗೆ ಗೊತ್ತು.
ಹಂಗ ಅನ್ಬಾರ್ದಪ್ಪ ಹಳೆದೇವ್ರು.
ಅಮ್ಮ ನೀನು ಮಗಳು ಮಾತಾಡ್ಕೊಂಡ್ ಕುಂದ್ರಿ, 2 ನಿಮಿಷ ಲುಂಗಿ ಹಾಕೊಂಡ್ ಬರ್ತೀನಿ, ಕುದಿ ಆಗತ್ತ ಸ್ವಲ್ಪ.
ಹಾ ಹಾ ಹೋಯ್ ಬಾ,
ಹಾಂ ಬಂದೆ
ಅಪ್ಪ ಒಳಗಿನ ರೂಮ್ ಕಸ ಹುಡುಗಿಲ್ಲ, ಸ್ವಲ್ಪ ಕಸ ಹುಡುಗಿ ಬರ್ತೇನ.
ಮುಗ್ಸೊಂಬಾಯವ ಜಲ್ದಿ ಬಾಯವ.
ಹಾ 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 ಬರ್ತೇನೆ.
ಯಾಕೋಲೆ ಲುಂಗಿ ಲುಂಗಿ ಉಟ್ಕೊಂಡ್ ಬರ್ತೇನೆ ಅಂದಲ್ಲ.
ಅಮ್ಮಮ್ಮ. ಬ್ಯಾಡ ಸುಮ್ಮನೆ 2 ಸೆಕೆಂಡ್ ಒಗಿಬೇಕಲ್ಲ,
ಹಾ
ಏಯ್ ಇತ್ತ
ಹೊಳೆ ಮೇಲೆ ಒಗಿಬೇಕಲ್ಲ. ಏ ಬಾರ ಈ ಕಡೆ ಬಾರ, ಏ ಏ ಬಿಡ
ರಾಜು
ಬಿಡು.
ಬಿಡ ಕಾಮಿ, ಏ ಟಾಮಿ ಈ ಕಡೆ ಬಾ, ಬಾ ಇಲ್ಲಿ ಬಾ.
ಅಯ್ಯಪ್ಪ ಬಾ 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 ಬಾ. ಯಾಕೋ ಕಸ ಹುಡುಗ ಮುಗಿತಾನ?
ಹಾ ಹುಡುಗಿ ಬಂದೆ, ಅದೇ ಹೊತ್ತು.
ಎಷ್ಟು ಜಲ್ದಿ ಮುಗಿಸ್ತೇವ ನೀ ಮಗಳ?
ಹಾ ನಾ ಕೆಲಸ ಎಲ್ಲ ಜಲ್ದಿ ಜಲ್ದಿ ಮಾಡ್ಬಿಡ್ತೇನಪ್ಪ.
ಏನವ ಮನ್ಯಾಗಿದ್ದಾಗ ಒಂದ್ ಕೆಲಸ ಮಾಡಿಲ್ಲ, ಗಂಡನ ಮನೆಗೆ ಬಂದಿದ್ದೆ ಯಾಕೆ ಹುಷಾರಿಗೆ ವಯವನಿ?
ಹ್ಞೂ
ನಾ ತಂದೆ ನನಗೆ ಬೊಗಳ್ತಾವ ಹೋ ಅಂತೇಳಿ ನೋಡ್ ಮಮ್ಮ, ನಾ ತಂದಿದ್ ನಾಯಿ ಎಲ್ಲಿತ್ತು? ನಾಯಿ ನಾಯಿಗೆ ತಿನ್ನಾಕತ್ತಿದ್ದಿಲ್ಲ ನಾಯಿಗೆ.
ನೀ ಯಾರಿಗೆ ಮಾತಾಡಕತ್ತಿ ಒಲೆ?
ಹಾ ನಮ್ಮ ನಾಯಿಗೆ ನನಗೆ ಬೊಗಳ್ತದ ಬೋ ಬೋ ಅಂತೇಳಿ.
ಕೈ ಆ ಕಡೆ ಮಾಡಕತ್ತೀನಿ.
ನಾ ನಾಯಿ ಕಡೆನೆ ಮಾಡಾಕತ್ತೀನಿ, ತಿನ್ನಾಕತ್ತಿದ್ದಿಲ್ಲ ನಾಯಿಗೆ.
ಹಾ
ತಿಂದು ತಿಂದು ಮನ್ಯಾಗ ಕೂತ್ ತಿಂದು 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 ಹಂದಿಗತೆ ತಿಂದು ಎಟ್ಟು ಸೊಕ್ ಬಂದದಲ್ಲ ನಾಯಿಗೆ, ಎಟ್ಟು ಸೊಕ್ ಬಂದದ.
ಏನವ ಇದು ತಿಳಿಯವದ್ ನನಗಿದ್ರ ಮಾತಿನ ಅರ್ಥ.
ನನಗೆ ಕಚ್ಚಾಕ್ ಬರ್ತದ ನೋಡಿ ನಿನ್ ಮುಂದೆ ಬೋಗ್ ಬೋಗುತ್ತೆ ನೋಡಿದಿಲ್ಲ ಮಮ್ಮಿ ನಿನ್ ಮುಂದೆ.
ನೀ ಏನಾರು ಮಾಡಿದ್ರೆ ಕಚ್ಚತ್ತಾರ, ಸುಮ್ಮನೆ ಕಚ್ಚತ್ತಾನೆ?
ನಾ ಏನು ತೊಡಿ ಮೇಲೆ ತಗೊಂಡು ರಮ್ಸಾಕತ್ತಿದ್ದೆ, ನನಗೆ ಕಚ್ಚಾಕ್ ಬತ್ತು.
ತೊಡಿ ಮ್ಯಾಗ ತಗೊಂಡ್ ಚುಟ್ಟಿದ್ದೆ ಅಂದ್ರೆ
ಚೂಟಿಲ್ಲ ಅದಕ್ಕೆ ನಾಯಾಗ ಚೂಟಾಕೋಲ್ಲ, ನನ್ನ ನಾಯಿಗೆ ಚೂಟ್ಲೆ ಅನ್ನ. ಎಟ್ಟು ಸೊಕ್ ಬಂದ ವಿಚಾರ ಮಾಡಿ ನಾಯಿಗೆ, ಎಟ್ಟು ಸೊಕ್ ಬಂದದ ವಿಚಾರ ಮಾಡಿ ನೀ ನಾಯಿಗೆ.
ಕೈ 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 ಯಾಕಾಡಿ ನೀ ಏನು ಒಲೆ
ಇಲ್ಲ ನಾಯಿಗೆ ಹೇಳಾಕತ್ತೀನಿ, ನಾಯಿಗೆ ಹೇಳತ್ತೀನಿ ನಾಯಿಗೆ ನಾ
ಏನ್ ಬೇ ಇದು?
ಎಟ್ಟು ಸೊಕ್ ಬಂದ ನಾಯಿಗೆ.
ನಾಯಿ ಒದರ್ತಿರ್ತಾವಪ್ಪ, ತಲೆ ಕೆಡ್ಸ್ಕೋಬಾರ್ದು.
ಒದ್ರದು ಬೇರೆ ಯವ್ವ, ಬಗಳಾಕತ್ತಾವ ಇವು.
ಬೊಗಳ್ಕೊಂಡು ಹೋಲಿ ಬಿಡಪ್ಪ, ಅವು ತುರ್ಪುರ್ತೆಗ್ ಬೊಗಳ್ತಾವ್, ನಮಗೇನ.
ಚಂದ ಮಾತಾಡ ಹೋಳಿದ್ರ
ಇರ್ಲತ್ತೇಳಿ, ಇಲ್ಲ ಇರ್ಲಿ ಇರ್ಲತ್ತೇಳಿ ಮೂರು ಹೊತ್ತು ಕುಂದ್ರಿಸಿ ಕೂಳ ಹಾಕತ್ತಾನ, ನನಗೆ ಬೊಗಳಾಕತ್ತದ ಬೋಗ್ ಬೋಗ್ ಅಂತದು. ಈಗ ಬೇಕಂದಿದ್ದವ ಮುಂಜಾನೆ ಏನು ಬೇಕು ಅದು, ಮಧ್ಯಾಹ್ನ ಏನು ಬೇಕು ಅದು, ಸಂಜಿಗೆ ಏನು ಬೇಕು ಅದು, ಚಿಕನ್ ಮಟನ್, ಮುಂಜಾನೆ ಇಡ್ಲಿ ವಡ ಬೀಳಾಕತ್ತದ. ಮತ್ತೆ ಇನ್ನೇನು ಕೇಳ್ತಿ, ಮೈ ಸಾಕ್ ಕೇರ್ ಆಕತ್ತದ. ಅದಕ್ಕೆ ನಾಯಿ ಎಲ್ಲಿ ಹೋಗಲ್ರಿ ಕೆಲ್ಸಕ್ಕ, ನಾಯಿ ಅಂತ ಎಲ್ಲಿ ಹೋಗಲ್ಲ, ಕೆಲ್ಸ ಇಲ್ಲೇ ಇರ್ತದ.
ಸಾಕಿ ಅಲ್ಲ ನೀನೇ ತಮ್ಮನ್ ಸಾಕಿ ಅಲ್ಲ.
ಹಾ ಅದಕ್ಕೆ ಮುಂಜಾನೆ ಹಾಲ ಬಿಸಿಗೀಟ ತಿಂದು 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 ಸಾಕ್ ಮಾಡೋದ.
ಹಾ ನೀ ನನ್ ನೋಡಿ ಮಾತಾಡು.
ಅದಕ್ಕ ನಾ ನಾಯಿಗೆ ಹೇಳತ್ತೀನಿ ಮಮ್ಮ, ನಾಯಿಗೆ.
ಯಾಕ ನಾನು ಬ್ಯಾರೆ
ಏ ನಿಮ್ಗೆ ಯಾಕೆ ಮಮ್ಮ, ನಿನಗಲ್ಲ, ನಾಯಿ ಅದು.
ಮತ್
ನಾಯಿ ಹೋಗು ತೊಂಬೋಗು, ಚಾ ತೊಂಬೋಗು ನಿಮ್ಮ ಅಪ್ಪಗ.
ಏನಂದ್ರಿ?
ಏನೇ
ನಾಯಿಗೆ ಹಾಲು ಹಾಕು, ನಿಮ್ಮ ಅಪ್ಪಗೆ ಚಾ ತೊಂಬೋಗು.
ನಾಯಿಗೆಲ್ಲ ಹಾಲ್ ಹಾಕೈತಿ, ನಮ್ಮ ಅಪ್ಪಗ್ ಚಾ ತರ್ತೇನೆ ನಾನು.
ನಿಮ್ಮ ಅಪ್ಪಗೆ ಹಾಲು ಹಾಕು ಸ್ವಲ್ಪ.
ನಮ್ಮಪ್ಪ ನಾಯೇನ ಹಾಲ್ ಹಾಕಾಕ?
ನಿಮ್ಮ ಅಪ್ಪಗೆ ಚಾ ತೊಂಬ.
ಏನೇ
ಇಲ್ಲ ಮಾಮ, ಮಿಸ್ಟೇಕ್ ಆದ್ರು.
ಅಪ್ಪ ಚಾ ತಗೋನಿ, ಚಾ ಕುಡಿ ಬಿಡೋರು ಇದ್ದಿದ್ದ. ಸುಮ್ಮನೆ
ನಾಯಿಗತ್ತ ಚಾ ಕುಡಿ ಅಂದ್ರೆ ನನಗೆ ಏನ್ ಮಾಡ್ಬೋದು? ನಾವು ಕುಂದ್ರಲ್ಲ ಇಲ್ಲಿ.
ಮಮ್ಮ ನಿನಗೆ ಯಾರಂದ್ರ ಮಮ್ಮ ನೀನ್ ಅಮ್ಮ ನಿನಗೆ ಏನ್ರ ನಾ ಒಂದು ಸರದ್ ಕುಂದ್ರ ಅಂದಿದ್ದೆ ಅಂದ್ರ ಹೇಳ್ ತಂದು ಮಾರಿ ಹೂಗಳು ಏನ್ ಹೇಳ್ತೀನಿ,
ಸುಮ್ಮ ನನ್ನ ಮಗಳ. ಹ್ಞೂ, ಅದು ಒಂದೇ ಬಾಕಿ ಉಳ್ದಿತ್ತು ನೋಡ್ಲೆ ತಮ್ಮ ಸದ್ಯ.
ತಿಂದು ಮಾರಿ ಹೂಗಳನ್ನ ಬೇಡ ಕಚ್ಚ ಕಚ್ಚ ತಿಂದು ನನ್ನ ಮಾರಿ ಹೂಗಳನ್ನ ತಲೆ ಕೆಡಿಸ್ಕೊಳ್ಳಲ್ಲ.
ಅದು ಒಂದೇ ಬಾಕಿ ನನಗೀಗ.
ಹಿಂಗೆ ತಪ್ಪು ನನಗೆ.
ನೋಡ್ತೀನಿ, ಟ್ರೈ ಮಾಡ್ತೀನಿ ಅದನ್ನೊಮ್ಮೆ.
ನಾನೇನು ಸರದ್ ಕುಂದ್ರ ನಾನು ನಾಯಿ ಬಗ್ಗೆ ಮಾತಾಡ್ತೀನಿ. ನಾಯಿ ನಾ ಮನೆಗೆ ತಂದಾಗ ಎಷ್ಟು ಚಂದ ಹಿಂಗೆ ಬಾಲ ಹಿಂಗೆ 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 ಅಳಗಾಡ್ಸ್ಕೊಂಬರೋದು ಒಂದು ವರ್ಷ ಹಿಂಗೆ ಹಿಂಗೆ ನಾನು ಹಿಂದೆ ಇರ್ತಿತ್ತು. ಎಲ್ಲದನ್ ಮಾಮ, ಎಲ್ಲದನ್ ಮಾಮ, ಎಲ್ಲದನ್ ಮಾಮ, ಎಲ್ಲದನ್.
ಅವಾಗ ನೀ ಚಲೋ ನೋಡ್ಕೊಂಡಿ.
ಈಗ ಬರೇ ಸ್ವಲ್ಪ ಮುಟ್ಟಿದ್ರು
ಹೌದಾ ಅಪ್ಪಿ? ಅವ ನೀ ಫಸ್ಟ್ ಸ್ಟಾರ್ಟಿಂಗ್ ಚಲೋ ನೋಡ್ಕೊಂಡಿ, ಹಂಗಿತ್ತದು.
ಹರ್ ಹರ್ ಸ್ವಲ್ಪ
ಮೊದ್ಲೇಕ ಎಲ್ಲ ಬಣ್ಣ ಗೊತ್ತಾಗಂಗಿಲ್ಲಪ್ಪ, ಹೋಗ್ತಾ ಹೋಗ್ತಾ ಎಲ್ಲ ಬಣ್ಣ ಗೊತ್ತಾಕೈತಿ.
ಹಾ,
ಸ್ವಲ್ಪ ಹಿಂಗ್ ಮುಟ್ಟಿದ್ರು ಹರ್ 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 ಹರ್.
ನೀ ಅದಕ್ಕಿಂತ ಜೋರ್ ಮಾಡಾಕತ್ತಿ ಅಲ್ವಲೇ?
ಅಲ್ಲ ನಾಯಿದ್ ಹೇಳದೇನ, ಸ್ವಲ್ಪ ಮುಟ್ಟಿದ್ರು ಹರ್ರ ಅನ್ನಾಗತ್ತದ ಈಗ.
ಏ ಯಾಕ ಇದು
ಚಂತನ ಒಂದ್ ವರ್ಷ ಮೊದಲು ಮಾಮ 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 ಅನ್ನೋದು.
ಕರಿತಿತ್ತ ನಿನಗ ಮಾಮ ಅಂತೇಳಿ.
ನನ್ನಿಂದೆ ಬ್ಯಾನ್ ಹತ್ತದ, ಮಾಮ ಎಲ್ಲದನ, ಮಾಮ ಎಲ್ಲದನ, ಮಾಮ ಎಲ್ಲದನ.
ಅಯ್ಯೋ ಅಯ್ಯೋ ಸೂರ,
ಮಾಮ ಸತ್ರು ಬೇಕಾಗಿಲ್ಲ, ಇದ್ರು ಬೇಕಾಗಿಲ್ಲ. ಈಗ ಹಂಗ ಆರಾಮ್ ತಿಂದು ಹಂದಿಗತೆ ಮಕ್ಕೋದ ನಾಯಿ ಅಲ್ಲಿ ಮಕ್ಕೊಂದು ಮೂಲೆ.
ಬೇಕತ್ತೆ ಮಾಡ್ಸಿವ ಅದನ್ನ.
ನಾಯಕ್ ಬೇಕತ್ ಮಾಡ್ಲಿ, ತಪ್ಪಾಗಿದ್ದಕ್ಕೆ ಆಗ್ಯದ ಬಿಡ್ರಿ.
ಏ ಏನ್ ತಪ್ಪಕ್ಕದು? ನಿಮ್ಮ ಮನ್ಯಾಗ ಅದ ಇತ್ತಪ್ಪ ಅಂದ್ರೆ ನಮ್ದು ಯಾಕೆ ಇದು ಹಾಕಿತ್ತು?
ಏ ನಮಗ ಗಂಡಸಿಗೆ ಒಂದ್ ಸ್ವಲ್ಪ ರೋಚಿಗೆ ಮಾಡ್ಯಾನ ಬಿಡ್ರಿ, ಅಂತ ಟೈಮ್ನಾಗ ಸಿಕ್ಬಿಟ್ಟು ಮಾಡ್ಬಿಟ್ಟನವ.
ಏ ಏ ನಮ್ಮ ಮನ್ಯಾಗ ಹೆಂಗ್ ಸರ್ ಗೊತ್ತಾಗತ್ತಿಲ್ಲ ನಿನಗೆ?
ನಮ್ಮನೆ ಗಂಡಸರು ನಿಮ್ಗೆ ಗೊತ್ತಿಲ್ಲ?
ಏ ನೀನ್ ಬೇಕತ್ತ ಮಾಡ್ಸಿನಿ ಅಂತ
ಏ ಬೇಕತ್ ಮಾಡ್ಸ ಹಂಗೆ ಮಾಡ್ದ ಬೆದಿ ಬಂದ್ ಮಾಡೋದ.
ಜಗಳ ಬೇಡ ರೋ ತಮ್ಮದೇರ್. ಯಾಕ ರೋಡ್ನಾಗ?
ಏ ಸರಿ ಮರ ಸರಿ ಕಡೆ
ಅಲ್ಲ, ರೋಡ್ನಾಗ ಯಾಕೆ ಜಗಳ ಆಡತ್ತೀರಿ? ಏನಾಗೈತಿ?
ಏನ್ರಿ ನಮ್ ಗಂಡಸು ಸ್ವಲ್ಪ ಹೆಣ್ಣಿನ ಮ್ಯಾಗ ಬಿದ್ದಾನ, ಅದಕ್ಕೆ ಹೆಂಗಸರ ಬಿದ್ದಾನ ನಾಟಕ ಮಾಡತಾನ್ರಿ.
ನೋಡು ಹೆಂಗ್ ಮಾತಾಡ್ತಾನ ನೋಡು, ಹೆಂಗ್ ಮಾತಾಡ್ತಾನ ನೋಡವ.
ಏ ಬಿಡ್ರಿ, ಅವೆಲ್ಲ ಜಗಳ ಬಾರ್ದು ನಡ್ರಿ.
ಯಾರ ಇವ್ರೇ ಕರ್ಕೊಂಬಂದೆ?
ರೋಡ್ನ್ಯಾಗ ಜಗಳ ಆಡ್ತಿದ್ರು, ಬರ್ರಿ ಇಲ್ಲಿ ಬಗೆಹರ್ಸು ಮತ್ತೆ ಕರ್ಕೊಂಬಂದಿನಿ.
ನಮ್ಮದ್ ಮನ್ಯಾಗ ನಾಯಿದ ರಗಡಾಗೆ ಜಗಳ, ನಾಯಿ ಜಗಳನೇ ರಗಡಾಗ್ಯದ ತಂದು ಇಲ್ಲಿ.
ನೀ ನಾಯಿ ನಾಯಿ ಅಂತ ಯಾರಿಗೆ ಮಾತಾಡ್ತೀವಲ್ಲೇ?
ನಮ್ಮ ನಾಯಿ ಮುಂಜಾನೆ ಬೋಳಾಕತ್ತಿತ್ತಲ್ಲ ನಾಯಿ, ನಾಯಿದ ರಗಡಾಗ್ಯದ ಇಲ್ಲಿ ಯಾವ್ದು ಹೊರತ.
ಅವ್ರ ಬಗೆಹರ್ಸು ಮೊದಲಿಲ್ಲಿ.
ಏನಾಗಿದ್ರಿ ಅಣ್ಣ, ಏನಾಗಿದೆ ನಿಮ್ದು?
ಅಣ್ಣ, ನನಗೆ ಬಂದಂಥ ಪರಿಸ್ಥಿತಿ ಜಗತ್ನಾಗ ಯಾರಿಗೂ ಬರಬಾರ್ದ್ರಿ ಅಣ್ಣ.
ಯಾಕಪ್ಪ
ಏನ್ ಮಾಡ್ತೀರಿ, ಭಾಳ ನೀಚ್ರದಾರಿ ಇವ್ರು, ಕೆಟ್ಟ ದುಷ್ಟರಿ ಇವ್ರು.
ಹತ್ತತ್ತೆ ಹತ್ತತ್ತೆ ಬಡಿತಾನ್ರಿ ಅವ. ಹೌದೌದು, ನೀವು ನಿಂತಿಲ್ಲನ? ಹಾ,
ಏನಾರ ಮಾಡಿಯೋ?
ಇವ್ರ ಇತ್ರ ನಮ್ಮ ಮರ್ಯಾದೆಲ್ಲ ಹೋಗೈತ್ರಿ.
ಏನಿಲ್ರಿ, ನಮ್ಮ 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 ಗಂಡಸು ಸ್ವಲ್ಪ ಹೆಣ್ಮಕ್ಳ ಮ್ಯಾಗ ಹಾಯ್ದ ನೋಡ್ರಿ, ಅಟ್ಟಕ್ಕೆ ಎಟ್ ನಾಟಕ ಮಾಡತ್ತಾನ ನೋಡ್ರಿ, ಏನ್
ಬಾಗೇವಾಡ್ಯಾಗ
ಏ ಏನದು,
ಹತ್ತತ್ತ ಆಗ್ಯದತ್ತ.
ಬಾಗೇವಾಡ್ಯಾಗ ಎಂತ ಮರ್ಯಾದೆ ಇತ್ರಿ ನಮ್ದು, ಇವ್ರ ಇತ್ರ ನಮ್ಮ ಮರ್ಯಾದೆಲ್ಲ.
ಹೌದೌದು, ನಮ್ದು ಮರ್ಯಾದೆನೇ ಹೋಗಿಲ್ಲ, ನಿಮ್ದು ಅಟ್ಟೆ ಮರ್ಯಾದೆ ಐತಿ.
ಏನಾಗಿದ್ರಿ?
ಏನಿಲ್ರಿ ಅಣ್ಣ, ನಮ್ಮ ಬೆಕ್ಕ ನಮ್ಮ ಮನ್ಯಾಗ ಇತ್ರಿ.
ಹ್ಮ್,
ಇವ್ರ ನಾಯಿ ಬಂದು ನಮ್ಮ ಬೆಕ್ಕಿನ ಲವ್ ಮಾಡಿ ಹೋಗೈತ್ರಿ.
ಲವ್ ಲವ್ ಮಾಡಿ, ಲವ್ ಏನು ಲವ್ ಮಾಡೋಕೆ ಲವ್ ಕಾಮನ್ ರೀ, ಲವ್ ಏನು
ಏ ಲವ್ ಅಂದ್ರೆ ಆ ಲವ್ ಅಲ್ಲ, ನಿನ್ನ ಮುದುಕ ಹಾಕಿ ಬಂದು ಗೊತ್ತಾಗಲ್ಲ ನಿನಗೆ.
ಮತ್ತೆ ಅಲ್ಲವ
ಲವ್ ಮಾಡಿ ಹೋಗೈತ್ರಿ ಲವ್.
ಲವ್ ಹಿಂಗೆ ಹಿಂಗೆ ಮಾಡೋದು ಲವ್ ರೀ.
ಹಾಳು ಮಾಡಿ ಹೋಗೈತಿ.
ಹ್ಞೂ, ನಮ್ಮ ಬೆಕ್ಕ ಹೊಟ್ಲಾಗೈತಿ ಈಗ.
ಏನು ಬೇಕು ಕೊಟ್ಲಿ?
ಏಯ್ ನಿನಗೆ ಗೊತ್ತರ ಆತತಿಲ್ಲ
ಹ್ಞೂ ರೀ.
ಎಷ್ಟು ಇದು ಎಷ್ಟು ತಿಂಗಳು?
ಮತ್ತೇನು ಮಾತಾಡ್ತಾರ.
ಏನ್ ಗೊತ್ತಾಕದ್ರಿ?
ಆ
ಅವ್ ಏನ್ ಮಾಡ್ತದ ನಮ್ಗೆ ಗೊತ್ತೇನ್? ಅವಕ್ಕೆ ಕಾಯ್ಕೊಂಡು ಏ ಅವನು ಬಾಳ ನೀಚದಾನ್ರಿ ಮುದ್ದಮ್ಮ ನಮ್ಮ ನಾಯಿಗೆ ತಲೆ ಕೆಡ್ಸಾನವ.
ಭಾಳ ನೀಚದನ್ರಿ ಇವನು. ಹಿಂಗೆ ಮಾಡಿ ಒಂದ್ ಮನಿ ಮುರ್ದಾನ್ರಿ ಈಗ ಆಲ್ರೆಡಿ ಒಂದ್ ಮನಿ ಮುರ್ದಾನ್ರಿ ಅವ.
ದಿನ ಮನಿ ಕರ್ಕೊಂಡು ಹೋಗ ಅವನೇ.
ನೋಡ್ರಿ ನಾಯಿ ನೋಡಿ, ನೀವೇ ನೋಡ್ರಿ ನಾಯಿಗೆ ಹೆಂಗ್ ಕೇಳಿ ಕೆಡಿಸ್ತೀರ
ಇವ ತಲೆ ಕೆಡ್ಸನ, ಬೆಕ್ ತಲೆ ಕೆಡ್ಸೈತೆ.
ಬ್ಯಾಕ್ ತಲೆ.
ರೀ, ನನ್ ಸ್ವಲ್ಪ ಮ್ಯಾಲ್ ಕೆಲ್ಸ ಐತ್, ನಾ ಹೋಗಿರ್ತೇನೆ. ಮುಗಿಸ್ ಬರ್ರಿ, ನಾ ಏನ್ ಬೇಕಿನ್ ಜಗಳ.
ನೋಡ್ರಿ, ಈಗ ನಿಮ್ಮ ಬೆಕ್ಕಿಗೆ ಪತ್ತಿರತೆ ಮಾಡಕ್ ಆಗಲ್ಲ, ನಿಮ್ಮ ನಾಯಿಗೆ ಹೊಳ್ಳಿ ಇದು ಮಾಡಕ್ ಆಗಲ್ಲ.
ಆಗಲ್ಲ.
ಏ ನಡೀತದ ನಡೀತದ ಮಗ.
ಆಗೋದಾಗ್ಯದ,
ನೋಡಿ ಎಟ್ ನೀಚದ ನಡೀತೈತ
ಏನ್ ನೀಚದನ್ರಿ? ನಮ್ ಬೆಕ್ಕ ನಮ್ ನಾಯಿ ಐತ್ಲ ಫುಲ್ ಕಂಟ್ರೋಲ್ದಾಗ ಐತಿ.
ನಾಯಿ ಅದು ಬಿಡು ಹೋಲಿ,
ನಿಮ್ ಬೆಕ್ಕ ಬಂದ್ರೆ ನಮ್ಮ ನಾಯಿ ಮ್ಯಾಗ ಬಿದ್ದದ ಅದು.
ಅದು ಏನಾಕ್ ಬೀಳಲ್ಲ ಬಿಡಿ, ಬಗೆಹರ್ಸಕತ್ತಾರ.
ಆಗೋದಾಗ್ಯದ್ರಿ, ಬರಂಗಿಲ್ಲ ಇನ್ನು ಹೊಟ್ಲೆಂತ್ರ ಆಗ್ಯದ. ಈಗ ನಿಮ್ದು ಏನು ಹೇಳ್ರಿ, ಇವ್ರಿಗೆ ಕ್ಷಮಾಪಣೆ ಕೇಳ್ಸಾಕ ಹಚ್ಚುಮು.
ಅಲ್ರಿ. ಆಗಿದ್ದ ಆಗ್ಯದ ಅಂತ ಹೇಳ್ತೀರಿ.
ಹ್ಞೂ
ಚುಚ್ಚಿಸ್ಕೊಂಡವ್ರು ನಾವು, ಅವ್ರೇನು ಚುಚ್ಚು ಹೋಗ್ಯಾರ.
ಆಯ್ತು
ಚುಚ್ಚಿಸ್ಕೊಂಡೇವಲ್ಲ, ನಮಗೆ ಕೀವ ಆಗ್ಯದ. ನಮ್ಮ ತ್ರಾಸ ನಮಗೆ ಗೊತ್ತ, ನಿಮ್ಗೆ ಏನು ಗೊತ್ತ?
ಇರ್ಲಿ.
ನಡಬರ್ಕ್ ಮಾತಾಡೋರ್ಗೆ ಹೇಳ್ರಿ.
ಒಡ್ ತಕೋರಿ, ಏನಾಗುದು ಹೋಗ ಕಿವ ಹರಡಿ.
ಈಗ ಅದಕ್ಕೆ ಏ ಸುಮ್ಮ ಒಲೆ ಮಾತಾಡಕತ್ತೇವಲ್ಲ ಸೋಮ.
ನೋಡಿ ಹೆಂಗ್ ಮಾತಾಡ್ತಾನ ನೋಡ್ರಿ.
ಈಗ ಅದಕ್ಕೆ ಏನಾಗೈತಿ ಹೇಳು.
ಅದು ಮುಳ್ಳು ಐತಾರೆ, ಮುಳ್ಳು ಮುಳ್ಳು ಅದು ಮುಳ್ಳಿಗೆ ಏನ್ರಿ ಅದು? ನೀವು ಎದರ್ಲಿ
ಏನ್ ಅವ್ನ್ ಸಪೋರ್ಟ್ ಮಾಡತ್ತೀರಿ, ನನ್ನ ಸಪೋರ್ಟ್ ಮಾಡತ್ತೀರಿ?
ಈಗ ರೀ
ತಪ್ಪು ನಿಂದ ಐತಿ, ಚುಚ್ಚೈತಿ ನಿಂದ ಬಂದಲ್ಲಿ ಮುಳ್ಳ
ತಪ್ಪ ಯಾಕೆ ನಂದಾಕದ್ರಿ?
ಹಾ
ಚುಚ್ಕೋಬೇಕ್ಯಾಕೆ?
ತಡ್ಕೋ, ಅದಕ್ಕೆ ಬಗೆಹರ್ಸಕತ್ತೇವಿ.
ಚುಚ್ಕೋಬೇಕ.
ಈಗ ನೋಡು, ದೈವ ಐತಿ, ದೈವ ಹೇಳ್ದಂಗೆ ಕೇಳ್ಬೇಕು.
ಹಾ
ನೀ ಕೇಳಲ್ಲ ಗಿಳಲ್ಲ ಅಂದ್ರೆ ನಾಯಿಗೆ ನಿನಗೆ ಇಬ್ಬರಿಗೆ ಕಟ್ಟು ಒದಿತೇವೆ. ಏನು ಹೇಳ್ತೀನ?
ನಾವಂತ
ಆಯ್ತು ಕೇಳೋಣ ತೋರಿ.
ಹಾಂ, ಇವ್ರು ಒಪ್ಕೊಂಡಾರ, ನೀನು ಒಪ್ಕೋ.
ನೀವು ಹೆಂಗಂತೀರ?
ಅವ್ರು ಏನಂತಾರೆ ಕೇಳ, ತ್ರಾಸ ಆಗ್ಯದ ಅವ್ರಿಗೆ, ಮತ್ತು
ನಾವು ಒಪ್ಕೊಂಡ್ರಿ,
ಹ್ಞೂ ಅನ್ನು,
ಮುಳ್ಳ ಚುಚ್ಚದ, ರಕ್ತ ಬಂದದ ಅವ್ರಿಗೆ, ಮಾತಾಡತ್ತಾರ.
ಭಾಳ ಭಾಳ ದೊಡ್ಡ ತ್ರಾಸ ಆಗ್ಯದ್ರಿ.
ನೀ ಮಾತಾಡ್ತೀವಿ ಚುಚ್ಚು
ನಾವು ಒಪ್ಕೊಂಡ್ರ,
ಇರ್ಲಿ, ಸಮಾಧಾನ ಮಾಡ್ಕೋ.
ಕೇಸಿಂದ.
ನಾವು ಒಪ್ಕೊಂಡ್ರ.
ಈಗ ಅದು ಏನೈತಿ ನಿಂದ ಹೇಳು, ಬೇಡಿಕೆ ಹೇಳು.
ಈಗ ಹೇಳ್ರಣ್ಣ, ಹೇಳ್ರಿ ಹೇಳ್ರಣ್ಣ, ಏನಂತ ಹೇಳ್ರಿ
ನೋಡ್ರಿ ಏನಿಲ್ರಿ, ಅಗಸಿ ಬಾಕಲ್ ಹತ್ರ ನನ್ನ ಮನೆ ಬಾಗಲ್ ತನ ದೀನ್ ನಮ್ಸಾರ ಹಾಕೋತ ಬಂದು ನನ್ನ ಮನೆಗೆ ಬಂದಿಂದ ನನ್ನ ಬೆಕ್ಕಿನ ಕಾಲು ಬಿದ್ದು ಸಾರಿ ಕೇಳ್ಬೇಕ್ರಿ.
ಹಾ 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 ಮುಗೀತು ಮುಗೀತು ಮುಗೀತು.
ಹಾ ಮಾಡ್ತದ ನನ್ನ ನಾಯಿ, ಮಾಡ್ತದ ನನ್ನ ನಾಯಿ ಮಾಡ್ತದ.
ಹಾ ಆಟ್ ಮಾಯ ಬಿಡು,
ಹಾ ಮಾಡ್ತದ ನನ್ನ ನಾಯಿ, ನಾಯಿ ಮಾಡ್ತದ.
ನೋಡಿ ಅವ ನಾಯಿ ಮಾಡ್ದದ ನೋಡ್ರಿ, ಅವ ಮಾಡ್ಬೇಕಿಲ್ರಿ.
ಚುಚ್ಚೈತಿ ಮುಳ್ಳು ನಿಂದು.
ನಾ ಯಾಕೆ ಮಾಡೋಣ್ರಿ? ನಮ್ಮ ನಾಯಿ ಮಾಡ್ಯದ, ನಾ ಮಾಡಿನೆ.
ನೋಡ್ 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 ನೋಡ್ರಿ,
ಇರ್ಲಿ ತೋ, ನೀ ಮಾಡಿದ್ರೆ ನಾಯಿ ಮಾಡಿದ್ರೇನು?
ಹಂಗಲ್ರಿ, ಇವ ಹೊಟ್ಲಾಗ್ಯದ, ನಿಮ್ ಬೆಕ್ಕ ಹೊಟ್ಲಾಗ್ಯದ.
ನಾನು ಬೆಕ್ಕಿಗೆ ಸಾರಿ ಕೇಳೋ, ನೀ ಬಂದು ಮಾಲಕ್
ಏ ನೀ ಬೆಕ್ಕಿಗೆ ಕೇಳು.
ಹಾ ನನ್ನ ನಾಯಿ ಕೇಳ ಬುದ್ಧಿ
ನಾ ಅದೀನಿ, ಕೂಳ ಹಾಕಿನಿ ಅದಕ್ಕೆ ಕೂಳ ಒಪ್ಕೊಲಿಲ್ಲ ಅಂದ್ರೆ ನಾ ಮಾತ್ರ ಕಂಪ್ಲೇಂಟ್ ಮಾಡ್ತೇನೆ ರೀ. ಕಂಪ್ಲೇಂಟ್ ಮಾಡಿಸಿ ನಾಯಿ ಕಂಡಲ್ಲಿ ಗುಂಡ ಮುಕ್ಕಳ್ಯಾಗ ಗುಂಡ ಹಾರಿಸ್ಬೇಕು ಅವ್ರು, ಹಂಗೆ ಮಾಡ್ತಾನ
ಮಾಡೋದು.
ಇರ್ಲಿ ಇರ್ಲಿ ಇರ್ಲಿ, ಹೇಳ್ತೈತು, ಹಾರಿಸ್ಬೇಡಂಗೆಲ್ಲ.
ಆರ್ಸ ಆರ್ಸ ಆರ್ಸ.
ನೋಡ್ರಿ. ಅದು ಒಂದು ಜೀವ ಎತ್ತೇಳಿ ನಾ ಸುಮ್ಮದೀನಿ, ಅವ್ಗೆ ಹೇಳ್ರಿ ಒಪ್ಕೋ ಅಂತ ಹೇಳ್ರಿ. ಈಗ
ಏ ಅವ ದೀ ನಮಸ್ಕಾರ ಹಾಕೋದಾಗಲ್ಲತ್ತಾನ. ಆ ಮತ್ತೇನ್ ಬೇರೆ ಪರಿಹಾರ ಇದ್ರೆ ಕೇಳು ಕೇಳು ಕೇಳು.
ಹೇಳ್ರಿ, ಬೇರೆ ಏನ್ರಿ ಮಾತಾಡ್ರಿ.
ಇರ್ಲಿ, ಆಗೈತಿ ತ್ರಾಸ ಆಗೈತಿ, ಇರ್ಲಿ.
ಇರ್ರಿ, ಸಮಾಧಾನ ಮಾಡ್ಕೋರಿ. ಆಗವೇ ನಿಮ್ಮ ತ್ರಾಸ ನಂಗೆ ಅರ್ಥ ಆಗ್ತದ.
ಹಾ ಹ್ಮ್
ಈಗ ಏನ್ರಿ ಹೇಳ್ರಿ ನೀವು.
ಆಯ್ತು ರೀ, ಅದಂತೂ ಆಗಲತ್ತಿಲ್ರಿ.
ಹ್ಞೂ
ಹೌದೌದು.
ಆಯ್ತು, ಈಗ ನನ್ನ ಬೆಕ್ಕಂತರೂ ಹೊಟ್ಲೆ ಐತ್ರಿ.
ಹಾ
ನಾನು ಅದನ್ನು ಬಿಜಾಪುರ ಪೆಟ್ಸ್ ಹಾಸ್ಪಿಟ್ಲ್ನಾಗ ಈಗ ಅಡ್ಮಿಟ್ ಮಾಡಿ ಬಂದೀನಿ.
ಹಾ
ಈಗ ಅದು ಹೆಣ್ಣು, ಇದು ನಮ್ಮದು ಬೆಕ್ಕ, ಒಂದು ನಾಯಿ, ಅದ್ರ ಸಂಬಂಧ ಕ್ರಾಸ್ ಆಗುತ್ತೆ ಅದು.
ಹಾ ಹಾ
ಅದ್ರ ಸಂಬಂಧ ನಾರ್ಮಲ್ ಡೆಲಿವರಿ ಆಗಲ್ಲ ಅಂತ ಹೇಳ್ಯಾರ ಅವರು.
ಸಿದ್ರಿನೇ ಅದ್ರದ್ದು
ಸಿಜರಿನ್ ಹಾಕಿದ್ರಿ ಅದು. ಅದ್ರ ಸಂಬಂಧ ಅದ್ರದ್ದು ಏನು ಖರ್ಚು ಐತೆ ಅದನ್ನು ಕೊಡಕ್ಕೆ ಹೇಳಿ.
ಆಯ್ತು. ಇಷ್ಟೇ ಅವ್ನು ಖರ್ಚು ಕೊಟ್ಬಿಟ್ರೆ ಮುಗಿತಲ್ಲ ನಿಮ್ದು.
ಆ ಖರ್ಚು 50 ಲಕ್ಷ ರೂಪಾಯಿ ಹಾಕಿರ್ಬೋದು ರೀ ಅದು. ನನಗೂ ಇನ್ನೂ ಪಕ್ಕಾ ಗೊತ್ತಿಲ್ಲ
50 ಲಕ್ಷ
50 ಲಕ್ಷ.
ಸರ್. ಅದೇನು ಮನುಷ್ಯರ್ಗತೆ 1 2 ಹಡಿತೈತೇನ್ರಿ? ಒಮ್ಮೆ 5 6 ಹಡಿತೈತ್ರಿ ಅದು. ಈಗ 5 6 ಹೊಸಕುರ್ನು ನಾವು ICUನಾಗ ಇಡ್ಬೇಕಲ್ಲ.
ಒಂದೊಂದ್ರದ್ದೇ ಕಾಟಾ ಬಿಲ್ ಏಟ್ ಐತೆ ಗೊತ್ತೇನ್ರಿ ನಿಮ್ಗೆ?
ಬಾ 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 ಬಾ.
ಬೇಕಾದ್ರೆ ಹೋಗಿ ಕೇಳಿ ಬರ್ರಿ ಇಲ್ಲಿ.
ನಾ ಯಾವಾಗೂ ಹೋಗಿಲ್ಲಪ್ಪ ಅಲ್ಲಿ, ಈ ಸದ್ ನಿನ್ನ ಸಂಬಂಧ ಹೋಗ್ತೀನಿ.
ನೋಡ್ರಿ ಒಂದ್ಸಲ ಹೋಗಿ ಬರ್ರಿ. ಆದ್ರೆ 50 ಲಕ್ಷ ರೂಪಾಯಿ ಕೊಡಿಸ್ಬಿಡ್ರಿ.
ಬೇಡ, ನಿನಗೆ ಎಷ್ಟು 50 ಲಕ್ಷ ರೂಪಾಯಿ ಕೊಡಿಸ್ಬೇಕಾ?
ನಮಗೆ ಈಗ 7-8 ಹಡಿತಪ್ಪ ಅಂತಂದ್ರೆ ಒಂದೊಂದು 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 ಬೆಡ್ಡಿಗೆ ಇಡಬೇಕು ಕುರ್ನ. ಅವ್ ದಿನ ಹೊತ್ತೊಂಡ್ರ ಅವಕ್ಕೆ ಹಾಲ
ಹೆಂಗ್ ಮಾಡ್ತೋಲೆ?
ಏ ನಮ್ಮ ಕಡೆ ಅಲ್ಲಿ ಇದು ಏನಂತಾರ ಅವ್ರು, ಡೆಲಿವರಿ ಮಾಡ್ಸಾರ ಅದಾರ, ಕರ್ಕೊಂಬ 300 ರೂಪಾಯಿ ಕೊಟ್ಟು ಮಾಡಿಸ್ತೀನಿ, ಕರ್ಕೊಂಬರ್ರಿ.
ಅವ್ ಕೇರಿಂಗ್ ಇರ್ತಾವ. ಹಾ, ಈಚೆಗೆ ಸಹ ಹಿಡಿಬೇಕಂದ್ರ ನಾವ
ಹಂಗ್ ಮಾಡಂಗಿಲ್ಲ. ಅವ ಏನ್ ಹೇಳ್ತಾನ ಕೇಳ್ಬೇಕೀಗ.
ಏನ್ 50 ಲಕ್ಷ ಯಾರು ಕೊಡ್ತಾರೆ?
ಈಗ ನಾ ದವಾಖಾನೆಗೆ ಅಡ್ಮಿಟ್ ಮಾಡಿ 25 ಲಕ್ಷ ಖರ್ಚು ಮಾಡೀನಿ.
ಏನೋ ಇದು ಆಗೋದಿಲ್ಲ. 500 ಹಾಕ್ಲೆ 300 ಹಾಕ್ಲೆ, ಫೋನ್ ಪೇ ನಂಬರ್ ಪಟ್ಟಣ ಮಾಡ್ತೀನಿ.
ಏ ನಾನೇನು ಭಿಕ್ಷೆ ಬೇಡೋನ್ ಮಾಡಿ ಎನ್ನಿ ನಿನಗೆ ಏಟ್ ಹಾಕಲ್ಲ.
ಏನ್ ಭಿಕ್ಷೆ ಮಗನ
ಈಗ ತಪ್ಪಾಗ್ಯದ. ನಾಯಿ ಮದ್ವೆ ನಾಯಿಗೆ ಬೇಕೇ ಮದ್ವೆ ಮಾಡಿಸ್ರಿ, ಬಿಟ್ಬಿಡಿ ಅವ್ರ ಜೀವನ ಅವ್ರ ಹೆಂಗ ನೋಡ್ಕೊಲ್ಯಾಕ. ಏನಂತೀರಿ?
ಆಯ್ತು
ಏ ನೀ ನೀ
ಬೀಗರಾಗ ಯಾಕೆ ಮಾಡ್ತೀರಿ? ಬೀಗರಾಗ್ಬಿಡುನ
ಬೀಗ್ರ ಬಿಡ್ರಪ್ಪ,
ತಪ್ಪಾಗ ಒಂದು ಸಾರಿ ಕೇಳ, ತಪ್ಪಾಗೈತನ್ರಿ, ನೀವೊಂದು ತಪ್ಪಾಯ್ತನ್ರಿ,
ಮತ್ತೆ ಯಾಕೆ ನಾವು ಇದು ಸಾರಿ ತಪ್ಪಾಗ್ಯದ ನಮ್ಮ ಬೇಕಿನ ನಾಯಿ ಸಂಬಂಧ.
ಆಯ್ತು, ಸಾರಿ.
ಹಾಂ ಸಾರಿ ಬೀಗರಾಗ್ಬಿಡುನ,
ತಪ್ಪಾಗಿ ಮುಗಿಸ್ಬಿಡ್ರಿ.
ಬೀಗ್ರ ಬಿಡ್ರಪ್ಪ, ಸುಮ್ಮನೆ ಕಿರಿಕಿರಿ ಬೇಡ.
ಯಾಕೆ ಸುಮ್ಮನೆ ಏನು
ಕಿರಿಕಿರಿ ಹಾಕ್ಬೇಕು.
ಏನ್ ಇದ್ದಿದ್ದೀಗ ಡೆಲಿವರಿ ಖರ್ಚು ಏನೈತಿ ಇಬ್ರು ಕೂಡಿ ಹಂಚ್ಕೊಂಡ್ಬಿಡ್ರಿ.
ಅವ್ರ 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 ಪಾಡಿಗೆ ಆರಾಮ್ ಇರ್ತಾರ ಅವರು. ಅಕ್ಕಿನೂ ದವಾಖಾನೆ ಆರಾಮದ, ಇವನು ಮನ್ಯಾಗ ಮತ್ತೆ ಯಾರು ನೋಡಾತನ ಗೊತ್ತಿಲ್ಲ ಅವನು ನಾಯಿ.
ಏ ಆರಾಮ್ ತಪ್ಪದ ಜಡ್ ಬಂದ ಸ್ವಲ್ಪ
ಆ ತೋರಿಸ್ರಿ, ನೆಗಡಿ ಬಂದಿರ್ಬೇಕು, ಏನಾಗಿರದ ಆರಾಮ್ ಮಾಡ್ಕೋರಿ.
ಹಾ ಅಟೇ ಮತ್ತೇನಿರ್ತದ ಜಡ್ ಅನ್ನಕೇನು ದೊಡ್ಡ ಜಡ್ ಇರ್ತದನ?
ಇಲ್ಲ ಹೇಳ್ರಿ, ನಮ್ಮ ನಾಯಿನೇ ಸುಮಾರು ಭಾಳ.
ಏ ನಮ್ಮ ಯಾಕೆ ಸರಿ ಇಲ್ಲ ಹೇಳ್ರಿ, ಅವ್ನು ಎಲ್ಲಿ ಬೇಕು ಅಲ್ಲೇ ಕಾಲು ಎತ್ಕೊಂಡು ನಡೀತಿತ್ತು ಅವ್ನು.
ಏ ಇಲ್ರಿ, ನಮ್ಮ ನಾಯಿ ಬರ್ಗೇಟ್ ಹಡ್ಸಿ ಮಗಂದ ಐತದ, ಯಾಕಡೆ ಬರ್ಗೇಟ್ ಐತದ ನೋಡ್ರಿ.
ಏ ನಮ್ಮ ಬೇಕು ಸರಿ ಇಲ್ರಿ ಸುಮ್ಮನೆ
ನಮ್ಮ ನಾಯಿದು ತಲೆ ಕೆಟ್ಟದತ್ತ.
ಇಲ್ರಿ, ನಮ್ಮ ಬೇಕೂ ಅವ್ನು ಭಾಳ ಇದು ಇದು ಸುಮಾರು ಅವ್ರು ಬೇಕು.
ಇಲ್ಲಿ ಹಂಗಿಲ್ಲ, ನಿಮ್ಮ ಬ್ಯಾಗ್ ಭಾಳ ಚಲೋ ಐತಿ.